ಮಾಜಿ ಸಚಿವ ಬಿಸಿ ಪಾಟೀಲ್ ಹೇಳಿಕೆ: ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿನ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಪತಿಯನ್ನ ಕಳೆದುಕೊಂಡಿರುವ ಪತ್ನಿ ಸಹನಾಳಿಗೆ ಉದ್ಯೋಗ ಕೊಡಿಸುವ ಕೆಲಸ ಸಿಎಂ ಮಾಡಬೇಕು. ದರ್ಶನ್ ಆಗ್ಲಿ, ಯಾರೇ ಆಗ್ಲಿ, ಪ್ರಕರಣದಲ್ಲಿ ಭಾಗಿಯಾದವರು ತಪ್ಪಿತಸ್ಥರೇನೆ. ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ತನಿಖೆಯಲ್ಲಿ ತಪ್ಪಿತಸ್ಥರು ಎಂದು ಕಂಡು ಬಂದರೆ ನ್ಯಾಯಾಲಯದಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆಯಾಗುತ್ತದೆ. ಸಣ್ಣ ವಿಚಾರ ಪೊಲೀಸರಿಗೆ ದೂರು ನೀಡಿದ್ರೆ ಅವರೇ ಕರೆದು ದಂಡಿಸುತ್ತಿದ್ರು. ಕೊಲೆ ಮಾಡುವುದು ಸರಿಯಲ್ಲ. ಆದ ಒಂದು ಘಟನೆಗೆ ಕಾನೂನು ಇದೆ, ಅದರ ಮೂಲಕ ಕ್ರಮವನ್ನ ತೆಗೆದುಕೊಳ್ಳಬಹುದಿತ್ತು. ಮೆಸೇಜ್ ಮಾಡಿದರೆ ಸುಳ್ಳು ಹೇಳಲು ಬರುವುದಿಲ್ಲ. ಈಗ ಎಲ್ಲವನ್ನೂ ಹೊರಗೆ ತೆಗೆಯುವ ತಂತ್ರಜ್ಞಾನವಿದೆ. ದರ್ಶನ್ ಒಬ್ಬ ವ್ಯಕ್ತಿ ಹಾಗೂ ನಟ, ಆದರೆ ಈ ಪ್ರಕರಣದಲ್ಲಿದ್ದಾರೆ. ತನಿಖೆಯಾಗಬೇಕು. ತನಿಖೆಯಲ್ಲಿ ಸತ್ಯಾಸತ್ಯತೆ ಹೊರಬರುತ್ತದೆ. ದರ್ಶನ್ ಸಿನಿಮಾ ರಂಗದಿಂದ ಬ್ಯಾನ್ ಮಾಡುವುದು ಫಿಲ್ಮ್ ಚೇಂಬರ್ಗೆ ಬಿಟ್ಟ ವಿಚಾರ ಎಂದು ಮಾತನಾಡಿದರು.
ತಿಂಗಳು 8ನೇ ತಾರೀಕು ರೇಣುಕಾಸ್ವಾಮಿಯವರ ಒಂದು ಹತ್ಯೆಯಾಗಿದೆ ಅಂತೇಳಿ ಮಾಧ್ಯಮದ ಮೂಲಕ ತಿಳಿದು ಬಂತು. ಅವರು ಚಿತ್ರದುರ್ಗದ ವಾಸಿಗಳು ಮತ್ತು ಅವ್ರನ್ನ ಬೆಂಗಳೂರಲ್ಲಿ ಕೊಲೆ ಆಗಿದೆ ಅಂತೇಳಿ ತಿಳಿದು ಬಂದಿದ್ದು. ಆ ಸಂಬಂಧವಾಗಿ ಇವತ್ತು ನಾನು ಅವ್ರ ಮನೆಗೆ ಭೇಟಿ ನೀಡಿ ಅವರ ತಂದೆ ತಾಯಿಗೆ ಮತ್ತು ಅವರ ಶ್ರೀಮತಿಯವರಿಗೆ ಒಂದು ಸಾಂತ್ವನವನ್ನು ಹೇಳುವಂಥ ಕೆಲಸ ಮಾಡಿದ್ದೇನೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ನಿಷ್ಪಕ್ಷವಾದಂಥ ತನಿಖೆಯಾಗಿ ತನಿಖೆ ಪೂರ್ಣಗೊಂಡ ನಂತರ ನ್ಯಾಯಾಲಯದಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅನ್ನೋಂಥದ್ದು ನನ್ನ ಒಂದು ಇಚ್ಛೆ. ಮತ್ತು ಕರ್ನಾಟಕ ಸರ್ಕಾರ ಇದೊಂದು ಆಕಸ್ಮಿಕ ಘಟನೆ, ಹಾಗಾಗಿ ಆ ಮಗು ತುಂಬ ಗರ್ಭಿಣಿ ಇದೆ, ಅವ್ರಿಗೇನಾದರೂ ಒಂದು ಉದ್ಯೋಗವನ್ನು ಒದಗಿಸ್ಕೊಡುವಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳನ್ನ ಈ ಮೂಲಕ ನಾನು ಒತ್ತಾಯಿಸ್ತಾ ಇದ್ದೇನೆ.
ಈ ಪ್ರಕರಣದಲ್ಲಿ ನಟ ದರ್ಶನ್ ಅವರೇ ಭಾಗಿಯಾಗಿದ್ದಾರೆ, A2 ಆರೋಪಿ.
ಯಾರಾದರೂ ಭಾಗಿಯಾಗಲಿ, ತಪ್ಪಿತಸ್ಥರು ತಪ್ಪಿತಸ್ಥರೇ, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ತನಿಖೆ ಪೂರ್ಣಗೊಂಡು ತಪ್ಪಿತಸ್ಥರು ಅಂತ ಕಂಡು ಬಂದರೆ ನ್ಯಾಯಾಲಯದಲ್ಲಿ ಕಾನೂನು ಪ್ರಕಾರ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ತದೆ.
ಒಳಗಡೆ ಒಂದು ಮಾತಾಡಿದ್ರೆ ಸಣ್ಣದೊಂದು ತಪ್ಪದು, ಅದನ್ನು ಪೊಲೀಸರು
ಹಾಂ, it is a small crime. Sub ಇದು ಇದು ಯಾವುದು ಸೈಬರ್ ಕ್ರೈಮ್. ಸೊ ಈಗ ಏನು ಈ ಮಾಡ್ರನ್ ಜಗತ್ತಲ್ಲಿ ಸೋಷಿಯಲ್ ಮೀಡಿಯಾ ಬಂದು ಈ ಟೆಕ್ನಾಲಜಿ ಹೆಚ್ಚಾದ ಮೇಲೆ ಈ ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತವೆ. ಸೈಬರ್ ಕ್ರೈಮ್ಗೋಸ್ಕರ ಸೈಬರ್ ಪೊಲೀಸ್ ಠಾಣೆಯನ್ನು ನಮ್ಮ ಸರ್ಕಾರ ತೆಗೆದಿದೆ. ಒಂದು ಸಣ್ಣ ಕಂಪ್ಲೇಂಟ್ ಕೊಟ್ಟಿದ್ದರೆ ಅದ್ರ ಪ್ರಕಾರ ಅವ್ರನ್ನ ವಿಚಾರಿಸ್ಬೋದಾಗಿತ್ತು, ಪೊಲೀಸರು ದಂಡನೆ ಮಾಡ್ಬೋದಾಗಿತ್ತು. ಆದರೆ ಅದಕ್ಕೆ ಮರಣದಂಡನೆ ಶಿಕ್ಷೆ ಕೊಡುವಂಥ ಅಪರಾಧ ಅಲ್ಲ. ಅದೇನೋ ಇತ್ತು ಅಂದರೆ ಅದಕ್ಕೆ ಕಾನೂನು ರೀತಿಯಲ್ಲಿ ಬಗೆಹರಿಸ್ಕೋಬೋದಿತ್ತು, ಅಥವಾ ಅವರೇ ಯಾರಿಗಾದರೂ ಫೋನ್ ಮಾಡಿ ಹೇಳಿದರೆ ಪೊಲೀಸ್ ಆಫೀಸರ್ಸ್ ಕರೆದು ಅವ್ರಿಗೆ ವಾರ್ನ್ ಮಾಡ್ತಾಯಿದ್ರು.
ಆದರೆ ಇಂಥ ಒಂದು ದೊಡ್ಡ ಶಿಕ್ಷೆ ಕೊಡುವಂಥದ್ದು ಅಪರಾಧ ಅಲ್ಲ ಅಂತೇಳಿ ನನ್ನ ಭಾವನೆ.
ದರ್ಶನ್ ಅರೆಸ್ಟ್ ಆಗೋವರೆಗೂ ಯಾರು ಕೂಡ ಧ್ವನಿ ಎತ್ತಲಿಲ್ಲ ಸಿನಿಮಾ ರಂಗದಿಂದ. ಈ ಅರೆಸ್ಟ್ ಆದಮೇಲೆ ನನಗೂ ಮೆಸೇಜ್ ಮಾಡಿದ್ರು ಅಂತ ರೇಣುಕಾಸ್ವಾಮಿ ಆರೋಪ ಮಾಡ್ತಾರೆ ಕಿರುಕುಳ ಮೆಸೇಜ್.
ಅಲ್ಲ, ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ತನಿಖಾ ದಳ ಇದೆ, ತನಿಖೆ ಮಾಡ್ತಾ ಇದ್ದಾರೆ. ಮೆಸೇಜ್ ಮಾಡಿದವರು ಈಗ ಸುಮ್ಮನೆ ಸುಳ್ಳಂತೂ ಹೇಳಕ್ಕೆ ಬರಲ್ಲ. ಅದಿತ್ತು ಅಂತ ಹೇಳಿದರೆ ಇವತ್ತು ಎಲ್ಲವನ್ನ ಎಕ್ಸ್ಟ್ರಾಕ್ಟ್ ಮಾಡಿ ರಿಟ್ರ್ಯಾಕ್ಟ್ ಮಾಡುವಂಥ ವ್ಯವಸ್ಥೆ ಇದೆ ಸರ್ಕಾರ ಇದರಲ್ಲಿ, ಟೆಕ್ನಾಲಜಿಯಲ್ಲಿ ಮಾಡಿಕೊಂಡು ಅದನ್ನು ತನಿಖೆ ಮಾಡ್ಬೋದು.
ಸಿನಿಮಾ ರಂಗದವರಾಗಿ ನೀವು ಗರಡಿಯಲ್ಲೂ ಕೂಡ ದರ್ಶನ್ ಅವರು ಒಂದು ಕಾರ್ಯಕ್ರಮ ತಂದರು, ದರ್ಶನ್ ಬಗ್ಗೆ ಹೇಳೋದಾದ್ರೆ?
ಅಂದರೆ ಇಂಥ ಒಂದು ಸಣ್ಣ.
ದರ್ಶನ್ ಒಬ್ಬ ಒಳ್ಳೆ ವ್ಯಕ್ತಿ, ಒಬ್ಬ ಒಳ್ಳೆ ನಟ. ಆದರೆ ಇವ ಈ ರೀತಿ ಮಾಡಿದ್ದಾರೆ ಅಂತೇಳಿ ಆಪಾದನೆ ಇದೆ. ಅವರು ನ್ಯಾಯಾಲಯದಲ್ಲಿ ಕೇಸನ್ನು ಎದುರಿಸ್ತಾ ಇದ್ದಾರೆ. ಕೋರ್ಟ್ ಈಗ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ತನಿಖೆ ಆಗಬೇಕು. ತನಿಖೆ ಆದಮೇಲೆ ಸತ್ಯಾಸತ್ಯತೆ ಗೊತ್ತಾಗ್ತದೆ.
ಕುಟುಂಬದವರು ಕೂಡ ಒಂದು ಆಗ್ರಹ ಮಾಡಿದ್ರು, ಅವ್ರನ್ನ ಸಿನಿಮಾ ರಂಗದಿಂದ ಬ್ಯಾನ್ ಮಾಡಬೇಕು, ಇಂಥವ್ರು ನಟರೆಲ್ಲ ಖಳನಟರು ಇವರು ಅಂತ ಹೇಳಿದ್ರು.
ಇದು ಚೇಂಬರ್ಗೆ ಬಿಟ್ಟಂಥ ವಿಷಯ. ಚೇಂಬರ್ನವ್ರು ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಇದು ಬ್ಯಾನ್ ಮಾಡೋಕ್ಕೆ ಬರೋದಿಲ್ಲ ಅಂತೇಳಿ. ಅದು ಫಿಲ್ಮ್ ಚೇಂಬರು, ನಿರ್ಮಾಪಕ ಸಂಘದವರು, ನಿರ್ದೇಶಕರು, ವಾಣಿಜ್ಯ ಮಂಡಳಿ ತೀರ್ಮಾನ ಮಾಡಬೇಕು.
Okay, right.